ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನೆಲ್ಲ ನೆಚ್ಚಿನ ಆತ್ಮೀಯ ವೀಕ್ಷಕರಿಗೆ ನಾಗರಾಜ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈಗಾಗಲೇ ತಾವು ಕೆಲವೊಂದು ಮಾಧ್ಯಮಗಳಲ್ಲಿ ನಮ್ಮನ್ನು ನೋಡಿರ್ತೀರ. ಭಾಳಷ್ಟು ನಮ್ಮ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ತಾಂತ್ರಿಕಕ್ಕೆ ಸಂಬಂಧಪಟ್ಟಿರೋದು, ನಮ್ಮ ಅನುಭವಗಳು ಭಾಳಷ್ಟು ನಾವು ಬೇರೆ ಮಾಧ್ಯಮಗಳಲ್ಲಿ ಹಂಚ್ಕೊಂಡಿದ್ದೀವಿ. ಆದರೆ ಆಗೆಲ್ಲ ನಮಗೆ ಅನ್ನಿಸ್ತಾ ಇತ್ತು, ನಮ್ಮ ಒಂದು ಮಾಧ್ಯಮ ಅನ್ನುವಂಥದ್ದಿತ್ತು ಅಂದರೆ ನಾವು ಬಹಳಷ್ಟು ಇನ್ನಷ್ಟು ವಿಷಯಗಳನ್ನು ನಾವು ನಮ್ಮ ಒಂದು ಮಾಧ್ಯಮದಲ್ಲಿ ನಾವು ತಿಳಿಸ್ಬೋದಲ್ಲ. ಕೆಲವೊಂದು ಬೇರೆ ಕಡೆ ನಮ್ಮ ಒಂದು ವಿಡಿಯೋಗಳು ನಾವು ಮಾಡೋಕ್ಕಾಗದೇ ಇರುವಂಥದ್ದು ನಮ್ಮ ಒಂದು ಮಾಧ್ಯಮದಲ್ಲೇ ನಾವು ವೀಕ್ಷಕರಿಗೆ ಈಗ ಒಂದು ಯಾವುದಾದ್ರೂ ಒಂದು ಪರಿಹಾರ ಇರ್ಬೋದು, ಅಥವಾ ಯಾವುದಾದ್ರೂ ಹೋಮ ಯಾಗಾದಿಗಳಿರ್ಬೋದು, ಅಥವಾ ಇನ್ನೇನೇ ಒಂದು ಸಮಸ್ಯೆಗೆ ಪರಿಹಾರ ಇರ್ಬೋದು, ಮತ್ತು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇದೆಲ್ಲವನ್ನು ನಾವು ನಮ್ಮ ಒಂದು ಮಾಧ್ಯಮವನ್ನು ತೆರೆದು ನಾವು ಅದರಲ್ಲಿ ಈ ಎಲ್ಲ ಒಂದು ವಿಶೇಷವಾದಂಥ ವಿಡಿಯೋಗಳನ್ನು ಹಾಕೋಣ ಅನ್ನುವಂಥದ್ದು ನಮ್ಮ ಒಂದು ಸಂಕಲ್ಪ. ಅದೇ ಥರ ಇಚ್ಛೆಯಂತೆ ಇವತ್ತಿನ ದಿನ ನಾವು ಈ ಒಂದು ಚಾನಲನ್ನು ಯೂಟ್ಯೂಬಲ್ಲಿ ನಾವು ಓಪನ್ ಮಾಡಿದ್ದೀವಿ. ತಾವೆಲ್ಲರೂ ಕೂಡ ಈ ಒಂದು ಮಾಧ್ಯಮವನ್ನು ಬೆಳೆಸಬೇಕು ಅಂತ ಕೇಳ್ಕೊಳ್ತಾ, ಮೊದಲನೇ ದಿನ ಇವತ್ತು ಏನು ವಿಶೇಷ ಅಂತ ಹೇಳಿದ್ರೆ, ಈ ಒಂದು ಮಾಧ್ಯಮದಲ್ಲಿ ಪ್ರಥಮವಾಗಿ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು, ಅದರಲ್ಲೂ ಕೂಡ ನವಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯವನ್ನು ಇವತ್ತಿನ ದಿನ ನಾವು ತಮ್ಗೆ ತಿಳಿಸ್ಕೊಡ್ಬೇಕು ಅನ್ನುವಂಥದ್ದು ನಮ್ಮ ಒಂದು ಇಚ್ಛೆ. ಸಾಮಾನ್ಯವಾಗಿ ಜ್ಯೋತಿಷ್ಯ ವಿಜ್ಞಾನ ಇದೆರಡು ಒಂದೇ ಅಂತ ಕೆಲವರು ಹೇಳ್ತಾರೆ. ಜ್ಯೋತಿಷ್ಯ ಗ್ರಹಗಳೇ ಬೇರೆ, ವಿಜ್ಞಾನವೇ ಬೇರೆ ಅನ್ನುವಂಥದ್ದು ಕೆಲವೊಂದು. ಇದೇನೇ ಇರ್ಬೋದು, ಆದರೆ ಇತಿಹಾಸವನ್ನು ನಾವು ತೆಗೆದು ನೋಡಿದಾಗ, ಎಲ್ಲವೂ ಸಂಪೂರ್ಣವಾಗಿ ಶೋಧನೆ ಮಾಡಿದಾಗ ಆ ಬ್ರಹ್ಮ ವಿಷ್ಣು ಮಹೇಶ್ವರರು ಏನಿದ್ದಾರೆ ಅವರೇ ನವಗ್ರಹಗಳಾಗಿ ನಂತರ ಬ್ರಹ್ಮನ ಒಂದು ಸೃಷ್ಟಿಯಲ್ಲಿರ್ತಕ್ಕಂಥ ನಾವೆಲ್ಲರೂ, ಎಲ್ಲ ಜನಗಳು ಕೂಡ ಆ ಬ್ರಹ್ಮ ಹೇಳಿರುವಂಥದ್ದು ನವಗ್ರಹಗಳನ್ನೇ ಮನುಷ್ಯನ 9 ಇಂದ್ರಿಯದ ಹಾಕಿ ಆ ಮನುಷ್ಯನನ್ನು ನಮ್ಮ ಹತೋಟಿಯಲ್ಲಿಟ್ಕೊಳ್ಳೋಣ ಅಂತ ಬ್ರಹ್ಮ ವಿಷ್ಣು ಮಹೇಶ್ವರರು ಸಹಿತವಾಗಿ ಎಲ್ಲ ದೇವತೆಗಳು ಮಾತಾಡ್ಕೊಳ್ತಾರೆ. ಅದೇ ಥರ ಭೂಮಿಯಲ್ಲಿ ಮನುಷ್ಯನ ಒಂದು ಜನನವಾಗುತ್ತೆ. ಸಂಪೂರ್ಣ ನವಗ್ರಹಗಳು ನಮ್ಮ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ, ನಾವು ಯಾವ ಸಮಯದಲ್ಲಿ ಏನು ಕೆಲಸ ಮಾಡ್ತೀವಿ, ಯಾವ ರೀತಿ ಆರೋಗ್ಯವಾಗಿರ್ತೀವಿ, ಅನಾರೋಗ್ಯಕ್ಕೆ ಈಡಾಗ್ತೀವಿ, ನಮ್ಮ ಆಗು ಹೋಗುಗಳು, ಸ್ಥಿತಿಗತಿಗಳು, ಇದೆಲ್ಲವೂ ಕೂಡ ದೈವ ನಿರ್ಣಯ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸಂಪೂರ್ಣ ಒಂದು ಇಂದ್ರಿಯವು ಆ ಒಂದು ಭಗವಂತನ ಹತೋಟಿಯಲ್ಲಿ ಇದೆ ಅನ್ನುವಂಥ ಒಂದು ಸತ್ಯ. ನವಗ್ರಹದಲ್ಲಿ ನಾವು ಮೊದಲನೇದಾಗಿ ಸೂರ್ಯಗ್ರಹನನ್ನು ನಾವು ಏನಂತ ಹೇಳ್ತೀವಿ, ಕಣ್ಣು, ದೃಷ್ಟಿ ಮತ್ತು ಮೆದುಳು ಅಂತ ಹೇಳ್ತೀವಿ. ಈ ಭಾಗವನ್ನು ಸೂರ್ಯನ ಒಂದು ಅಧೀನದಲ್ಲಿ ಇರುತ್ತೆ. ಅದೇ ಥರ ಸೂರ್ಯ ಯಾರು ಅಂತ ಕೇಳಿದ್ರೆ ಮಹಾವಿಷ್ಣುನೇ. ಮಂತ್ರದಲ್ಲೇ ಬರುತ್ತೆ, ಇದಂ ವಿಷ್ಣುಂ ಅಂತ ಒಂದು ಮಂತ್ರ ಇದೆ. ಆ ಮಂತ್ರದಲ್ಲಿ ವಿಷ್ಣುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಂತ್ರ, ಅದರಲ್ಲಿ ಸೂರ್ಯನು ಇದ್ದಾನೆ, ಅವನೇ ಸೂರ್ಯ, ಸೂರ್ಯನಾರಾಯಣ ಅಂತ. ನಂತರ ಎರಡನೇ ಗ್ರಹ ಯಾರು ಅಂತ ಹೇಳಿದ್ರೆ ಮಹಾಪಾರ್ವತಿ ಗೌರಿ. ಆ ಗೌರಿಯೇ ಚಂದ್ರಗ್ರಹನಾಗಿ ಮನಸ್ಸು, ಹೃದಯ ಮತ್ತು ಕಂಠದಲ್ಲಿ ಆ ಒಂದು ತಾಯಿಯು ಚಂದ್ರನ ಒಂದು ರೂಪದಲ್ಲಿ ಆ ಒಂದು ಸ್ಥಾನವನ್ನು ಪಡೆದುಕೊಳ್ತಾಳೆ. ನಂತರ ಮಂಗಳ ಗ್ರಹ ಯಾರು ಅಂತ ಕೇಳ್ಬೋದು. ಮಂಗಳ ಗ್ರಹ ನಮ್ಮ ದೇಹದಲ್ಲಿ ಎಷ್ಟು ನರಮಂಡಲಗಳಿದೆಯೋ, ಈ ರಕ್ತ, ಈ ನರಗಳು ಏನಿದೆ, ಇದೆಲ್ಲವೂ ಕೂಡ ಮಂಗಳ ಅಧೀನದಲ್ಲಿರುತ್ತೆ. ಮಂಗಳ ಬೇರೆ ಯಾರು ಅಲ್ಲ, ಸುಬ್ರಹ್ಮಣ್ಯೇಶ್ವರ. ಮಂತ್ರದಲ್ಲೇ ಬರುತ್ತೆ, ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂಚ ಮಂಗಲಂ ಪ್ರಣಮಾಮ್ಯಹಂ. ಸುಬ್ರಹ್ಮಣ್ಯನೇ, ಮಹಾಕುಮಾರಸ್ವಾಮಿಯೇ ಮಂಗಳ ಗ್ರಹನಾಗಿ ಸಂಪೂರ್ಣ ಧರಣಿಯನ್ನು ತನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ತಾನೆ ಅನ್ನುವಂಥದ್ದು. ಮತ್ತು ಸುಬ್ರಹ್ಮಣ್ಯೇಶ್ವರನಿಗೆ ನಾನಾ ರೀತಿಯ ನಾನಾ ಅವತಾರಗಳು. ನಕ್ಷತ್ರದಲ್ಲಿ ಮೂಲ ನಕ್ಷತ್ರ ಅಂತ ಕರಿತೀವಿ. ಭೂಮಿಯಲ್ಲಿ ಧರಣಿ ಗರ್ಭ ಅಂತ ಹೇಳಿದ್ರೆ ವಾಸ್ತು ಪುರುಷನು ಅವನೇ, ಸುಬ್ರಹ್ಮಣ್ಯೇಶ್ವರನ ಒಂದು ಅಂಶವೇ ಆ ವಾಸ್ತುವಿನ ಶಕ್ತಿ. ಅದೇ ಥರ ಕಾಲಸರ್ಪನಾಗಿ ನಮ್ಮ ಭೂಮಿ ಕೆಳಗಡೆ ಇರ್ತಕ್ಕಂಥದ್ದು ಪಾತಾಳ ಲೋಕ, ನಾಗಲೋಕ ಅಂತ ಕರಿತೀವಿ. ಹಾಗಾಗಿ ಸಂಪೂರ್ಣ ಒಂದು ಭೂಮಿ ಕೆಳಗಡೆ ಇರ್ತಕ್ಕಂಥ ಒಂದು ಆ ಪಾತಾಳ ಲೋಕ ಇಲ್ಲ ಅಂದರೆ ಭೂಮಿನೇ ಇಲ್ಲ. ಆ ಸ್ವಾಮಿಯು ಆವರಿಸ್ಕೊಂಡಿದ್ದಾನೆ ಅನ್ನುವಂಥದ್ದು.
ನೆಕ್ಸ್ಟ್ ಬುಧಗ್ರಹ ಯಾರು ಅಂದರೆ ವೀರಾಂಜನೇಯ ಸ್ವಾಮಿ. ಯಾಕೆ ಅಂತ ಹೇಳಿದ್ರೆ ಮನುಷ್ಯನ ದೇಹ ಭಾಗದಲ್ಲಿ ಹೊಟ್ಟೆ ಏನಿದೆ, ಉದರ ಭಾಗ ಅಂತ, ಇದು ಯಾವ ಒಂದು ದೇವತೆಗಳು ನಿರಾಕರಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಮೇಯ್ನ್ ಇಂಜಿನ್ ಅಲ್ವಾ, ಪವರ್, ಶಕ್ತಿ ಪ್ರೊಡ್ಯೂಸ್ ಮಾಡುವಂಥ ಒಂದು ಜಾಗ. ಇಲ್ಲಿ ಇಲ್ಲದೇ ಇರುವಂಥ ಒಂದು ಶಕ್ತಿ, ಒಂದು ಅಂಶ ಏನಿದೆ ಅದು ಯಾವ ಭಾಗದಲ್ಲೂ ಕೂಡ ಇಲ್ಲ. ಹಾಗಾಗಿ ಹೊಟ್ಟೆ ಮನುಷ್ಯನಿಗೆ ಬಹಳ ಮುಖ್ಯ. ಆ ಒಂದು ಭಾಗವನ್ನು ಆಂಜನೇಯ ಸ್ವಾಮಿಯು ಬುಧಗ್ರಹನ ರೂಪದಲ್ಲಿ ಇದ್ದು ನಾನು ಆ ಸ್ಥಾನವನ್ನು ತುಂಬ್ತೀನಿ ಅಂತ ದೇವತೆಗಳಿಗೆ ಮಾತು ಕೊಟ್ಟು ಬುಧಗ್ರಹನಾಗಿ ನೆಲೆಸ್ತಾನೆ. ನಂತರ ಗುರು, ನಿಮಗೆಲ್ಲರಿಗೂ ಗೊತ್ತೇ ಇದೆ, ತಾಯಿಯೇ ಮೊದಲ ಗುರು ಅಂತ ಕರಿತೀವಿ. ನಂತರ ಬೆಳೆದ ಮೇಲೆ, ದೊಡ್ಡವರಾದ ಮೇಲೆ ಸ್ಕೂಲು, ಕಾಲೇಜು, ಪ್ರತಿಯೊಂದು ಕ್ಷೇತ್ರದಲ್ಲೂ ಒಬ್ಬರು ಗುರುಗಳು ಅನ್ನೋರು ಇದ್ದೇ ಇರ್ತಾರೆ ಕೊನೆವರೆಗೂ. ಅದೇ ಥರ ಮನುಷ್ಯ ಹುಟ್ಟಿದಾಗಿಂದ ಕೊನೆಯವರೆಗೂ ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಂದು ಸಮಯದಲ್ಲೂ ಕೂಡ ಒಬ್ಬರು ಗುರುಗಳು ಅನ್ನೋರು ಇದ್ದೇ ಇರ್ತಾರೆ. ಹಾಗಾಗಿ ಗುರು ಮುಖ್ಯವಾಗಿ ಮನುಷ್ಯನ ಮೆದುಳು ಏನಿದೆ ಆ ಮೆದುಳಿಗೆ ಬುದ್ಧಿ ಕೊಟ್ಟು ಆ ಜಾಗವನ್ನು ಸಂಪೂರ್ಣವಾಗಿ ಆ ಗುರುವಿನ ಒಂದು ಅಧೀನದಲ್ಲಿರುತ್ತೆ. ಮತ್ತು ಈ ಗುರು ಯಾರು ಅಂತ ಹೇಳಿದ್ರೆ ದೈತ್ಯ ಗುರು ಶುಕ್ರಾಚಾರ್ಯ. ಆ ಒಂದು ಗುರುಗಳು ಆ ಸ್ಥಾನವನ್ನು ತೆಗೆದುಕೊಂಡು ನಂತರ ಸಾಯಿನಾಥರು ಮತ್ತು ಎಲ್ಲ ಒಂದು ಯತಿಗಳು, ಗುರುಗಳು, ರಾಘವೇಂದ್ರ ಸ್ವಾಮಿ, ಈ ಎಲ್ಲ ಒಂದು ಶಕ್ತಿ ಆ ಒಂದು ಮೆದುಳಲ್ಲಿ ತುಂಬಿ ವಿಶೇಷವಾದಂಥ ಬುದ್ಧಿ ಚೈತನ್ಯವನ್ನು ಮನುಷ್ಯನಿಗೆ ಕೊಡುವಂಥದ್ದು ಅಂತ. ಶುಕ್ರಗ್ರಹ, ಶುಕ್ರ ಏನಿರ್ಬೋದು ಹೇಳಿ ನೋಡೋಣ. ದೇಹ ಭಾಗದಲ್ಲಿ ಶುಕ್ರ ಅಂದರೆ ಕೈಗಳು. ನಾವಿವಾಗ ಊಟ ಮಾಡುವಂಥದ್ದಿರ್ಬೋದು, ಅದಕ್ಕೂ ಒಂದು ನಮಗೆ ಯೋಗ್ಯತೆ ಇರಬೇಕು. ಮತ್ತು ನಾವೇನಾದರೂ ವಸ್ತು ತಗೋಬೇಕಾದ್ರೆ ಅಥವಾ ಒಂದು ಗಾಡಿ ಓಡಿಸ್ಬೇಕಾದ್ರೆ ಅಥವಾ ಏನೇ ಒಂದು ಸ್ವೀಕರಿಸ್ಬೇಕಾದ್ರೆ ನಮ್ಮ ಕೈ ಇಲ್ಲ ಅಂದರೆ ಏನೂ ಆಗಲ್ಲ. ಆ ಕೈ ಇದ್ದರೂ ಕೂಡ ಯೋಗ ಅನ್ನೋದಿರಬೇಕು. ಈ ಯೋಗವನ್ನು ಕೊಟ್ಟು ವಿಶೇಷವಾದಂಥ ಒಂದು ರೇಖೆಯನ್ನು ಕೊಟ್ಟು ನಮ್ಮನ್ನು ಸದಾಕಾಲ ನೋಡ್ಕೊಳ್ಳುವಂಥದ್ದು ಆ ಶುಕ್ರನ ಒಂದು ಕೆಲಸ. ಯೋಗವನ್ನು, ಒಂದು ಯೋಗ್ಯತೆಯನ್ನು ಆ ಮಟ್ಟಿಗೆ ಕೊಟ್ಟು ಕಾಪಾಡುವಂಥದ್ದು ಶುಕ್ರನ ಕೆಲಸ. ಹಾಗಾಗಿ ಆ ಶುಕ್ರನು ಹಸ್ತದಲ್ಲಿ ಇರ್ತಾನೆ, ಮನುಷ್ಯನ ಹಸ್ತಭಾಗ ಮಹಾಲಕ್ಷ್ಮಿ ಶುಕ್ರನ ಅವತಾರದಲ್ಲಿ ಅಂತ. ಈಗ ಮನುಷ್ಯನಿಗೆ ಎಲ್ಲ ರೀತಿಯಾದಂಥ ಒಂದು ಭೋಗ ಭಾಗ್ಯಗಳನ್ನು ಶುಕ್ರ ಕೊಡ್ತಾನೆ. ಆದರೆ ಈ ಭೂಮಿ ರಾಕ್ಷಸರ ತಾಣ, ನಿಮಗೆಲ್ಲ ಗೊತ್ತೇ ಇದೆ, ನೀವು ಚಿತ್ರಗಳು ಅಲ್ಲಿ ಇಲ್ಲಿ ನೋಡಿರ್ತೀರ. ಒಂದು ಕಾಲದಲ್ಲಿ ದೈತ್ಯ ಲೋಕ ಅನ್ನುವಂಥದ್ದಿತ್ತು, ಅದು ಭೂಲೋಕನೇ. ದೇವತೆಗಳೆಲ್ಲ ಎಲ್ಲಿದ್ದರು? ಆಕಾಶದಲ್ಲಿ ಇದ್ದರು. ಅವ್ರಿಗೆ ಅಂತ ನೀವು ನೋಡಿರ್ತೀರ ಆ ಸೀನ್ಗಳೆಲ್ಲ, ಶಿವಪಾರ್ವತಿ ಬಂದು ಕೈಲಾಸದಲ್ಲಿ, ಮಹಾವಿಷ್ಣು ಬಂದು ವೈಕುಂಠದಲ್ಲಿ, ಹಾಗೆ ಒಂದೊಂದು ಲೋಕ ಒಬ್ಬರೊಬ್ಬರಿಗೆ ಇರೋ ಥರ ದೈತ್ಯ ಲೋಕ, ಭೂಲೋಕ. ನಂತರ ಈ ದೈತ್ಯರನ್ನೆಲ್ಲ ಸಂಹಾರ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಒಂದು ಇತಿಹಾಸ ಒಂದು ತಿರೋದ್ಮೇಲೆ ಮನುಷ್ಯರ ಒಂದು ಸೃಷ್ಟಿಯೆಲ್ಲ ಭೂಲೋಕದಲ್ಲಿ ಆಗುತ್ತೆ. ಹಾಗಾಗಿ ಮನುಷ್ಯನಿಗೆ ದೈತ್ಯನ ಒಂದು ಸ್ವಭಾವ ಕೂಡ ಇರುತ್ತೆ, ಆ ಬುದ್ಧಿ ಕೂಡ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಈ ಯೋಗಗಳು ಏನಿದೆ, ಶುಕ್ರನ ಯೋಗ ಎಲ್ಲ ಕೊಟ್ಟ ಮೇಲೆ ಆ ದೈತ್ಯನ ಒಂದು ಸಂತತಿ ಇರ್ತಕ್ಕಂಥ ಈ ಭೂಲೋಕದಲ್ಲಿ ಮನುಷ್ಯ ಹುಟ್ಟಿರೋದ್ರಿಂದ ಮನುಷ್ಯನಿಗೆ ಅಹಂಕಾರ ಅನ್ನೋದು ಬರುತ್ತೆ, ಕೆಟ್ಟ ಬುದ್ಧಿ ಅನ್ನೋದು ಬರುತ್ತೆ. ದುಡ್ಡು ಎಷ್ಟು ಬರುತ್ತೆ, ಹಣ, ವಸ್ತ್ರ, ವೈಡೂರ್ಯಗಳು ಎಷ್ಟು ಬರುತ್ತೆ, ಆ ಬರುವಂಥ ಸಂದರ್ಭದಲ್ಲಿ ತನ್ನ ಒಂದು ಹಿರಿಯರನ್ನು ಮರೆಯುವಂಥದ್ದು, ಬೇರೆಯವ್ರ ಹತ್ರ ಒಂದು ತುಂಬ ಒಂದು ನಿಷ್ಠುರವಾಗಿ ಕಾಣುವಂಥದ್ದು, ಅಥವಾ ಬೇರೆಯವರಿಗೆ ಒಂದು ಕೆಟ್ಟ ದೃಷ್ಟಿಯಲ್ಲಿ ನೋಡೋದು, ಹೀಯಾಳಿಸೋದು, ಅವಮಾನ ಮಾಡುವಂಥದ್ದು, ಈ ರೀತಿ ಎಲ್ಲ ಆ ಒಂದು ಮನುಷ್ಯ ಮಾಡ್ತಾನೆ. ಆಗ ಆ ಸಂದರ್ಭದಲ್ಲಿ ಶುಕ್ರನ ಒಂದು ಸಮಯ ಮುಗಿದ ಮೇಲೆ ಶನೈಶ್ಚರ ಬರ್ತಾನೆ. ಶನೈಶ್ಚರ ಸಪ್ತಮಾಧಿಪತಿ ಬಂದು ಈ ಮನುಷ್ಯನಿಗೆ ಆ ಬುದ್ಧಿಯನ್ನು, ಅವನು ಏನೇನೋ ಒಂದು ಇದು ಮಾಡ್ತಾನೋ ಅವನಿಗೆ ಸರಿಯಾದಂಥ ಎಲ್ಲೆಲ್ಲಿ ಹೊಡಿಬೇಕು, ಯಾವ್ಯಾವ ಸಮಯದಲ್ಲಿ ಎಲ್ಲಿ ಅವನಿಗೆ ಶಿಕ್ಷೆ ಕೊಡಬೇಕು, ಆ ಶಿಕ್ಷೆಯನ್ನೆಲ್ಲ ಕೊಟ್ಟು ಅವನಿಗೆ ಸರಿ ದಾರಿ ತರುವಂಥದ್ದು ಶನೈಶ್ಚರನ ಕೆಲಸ. ಶನೈಶ್ಚರ ಬಂದು ನೋಡಿ, ಅದಕ್ಕೇನೆ ಶುಕ್ರ ಕೈಗಳು ಮುಂದೆ ಆಯ್ತಲ್ವಾ, ಶನೈಶ್ಚರ ನೋಡಿ ಬೆನ್ನ ಹಿಂದೆ ಮೂಳೆ ಏನಿದೆ ಎಲ್ಲ ಸಂಪೂರ್ಣ ಒಂದು ಮನುಷ್ಯನಲ್ಲಿರ್ತಕ್ಕಂಥ ಒಂದು ಮೂಳೆ ಎಲ್ಲ ಶನೈಶ್ಚರ ಸ್ವಾಮಿಯ ಅಧೀನದಲ್ಲಿರುತ್ತೆ. ಅದ್ರ ಜೊತೆಗೆ ಮುಖ್ಯವಾಗಿ ಬೆನ್ನು ಮೂಳೆ, ಅದಿಲ್ಲ ಅಂದರೆ ಮನುಷ್ಯ ಇಲ್ಲ. ಅಲ್ಲಿ ಕೂತ್ಕೊಂಡು ಆ ತಂದೆ ಪರಮಾತ್ಮ ಶನೈಶ್ಚರ ಇರ್ತಕ್ಕಂಥ ಒಂದು ಅಹಂಕಾರವನ್ನೆಲ್ಲ ಅಡಗಿಸಿ ಅವನ್ನ ಮತ್ತೆ ಉತ್ತಮ ದಾರಿಯಲ್ಲಿ ನಡೆಯುವಂತೆ ಮಾಡ್ತಾನೆ ಅಂತ. ನಂತರ ರಾಹು ಕೇತುಗಳು, ಇದು 8 ಮತ್ತು 9ನೇ ಗ್ರಹ. ಈ ರಾಹು ಕೇತುಗಳು ಯಾರು ಅಂತ ಹೇಳಿದ್ರೆ ನಿಮಗೆ ಕೆಲವೊಂದು ಇತಿಹಾಸ ಪುರಾಣಗಳೆಲ್ಲ ಗೊತ್ತು. ಹಾಗಾಗಿ ಆ ಒಂದು ವಿಷಯ ಹೇಳಬೇಕು ಅಂದರೆ, ರಾಹು ಕೇತುಗಳು ದೈತ್ಯನ ಒಂದು ಸಂತತಿಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು. ಅಮೃತ ಕೊಡ್ತಾ ಇರಬೇಕಾದ್ರೆ ಮಹಾವಿಷ್ಣು ದೇವತೆಗಳಿಗೆಲ್ಲ ಆಗತಾನೇ ಜನನವಾದಂಥ ಈ ಇಬ್ಬರು ಮಕ್ಕಳು ವೈಕುಂಠವನ್ನು ನೋಡ್ತಾರೆ. ನೋಡಿದಾಗ ಈ ಚಿಕ್ಕ ಎಳೆ ಮಕ್ಕಳಿಗೆ ಎಷ್ಟು ಶಕ್ತಿ ನೋಡಿ, ಅದು ನೋಡಿದ ಕೂಡಲೇ ಇವ್ರಿಗೆ ಅಹಂಕಾರ ಬರುತ್ತೆ, ಕೋಪ ಬರುತ್ತೆ, ಒಂಥರ ತುಂಬ ಅತಿ ದೃಢವಾದಂಥ ಒಂದು ಕೋಪ ಬಂದು ಈ ಒಂದು ದೇವತೆಗಳ ಒಂದು ಏನು ಒಂದು ಸಾಲಾಗಿ ಕೂತ್ಕೊಂಡಿದ್ದಾರೆ, ಅಲ್ಲಿ ನಮ್ಮ ಒಂದು ರಾಕ್ಷಸರು ಯಾರೂ ಕೂಡ ಇಲ್ಲ, ಬರೀ ದೇವತೆಗಳು ಮಾತ್ರ ಕುಡ್ಕೊಂಡು ಅಮೃತವನ್ನು ಚಿರಂಜೀವಿಗಳಾಗಬೇಕು ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿ ಆ ಮಹಾವಿಷ್ಣುವಿಗೆ ಮೋಸ ಮಾಡಿ ನಾವು ಆ ಅಮೃತವನ್ನು ಹೇಗಾದರೂ ಮಾಡಿ ಕುಡಿದು ನಮ್ಮ ರಾಕ್ಷಸ ಸಂತತಿಯನ್ನು ಕೂಡ ನಾವು ಬೆಳೆಸಬೇಕು ಅಂತ ಆ ಮಹಾವಿಷ್ಣುವಿಗೆ ಮೋಸ ಮಾಡಲೇಬೇಕು ಅಂತ ದೇವತೆಗಳ ಒಂದು ಅವತಾರದಲ್ಲಿ ಈ ಇಬ್ಬರು ಮಕ್ಕಳು ಆ ಸಾಲಿನಲ್ಲಿ ಕೂತ್ಕೊಳ್ತಾರೆ, ದೇವತೆಗಳ ಸಾಲಿನಲ್ಲಿ ಕೂತ್ಕೊಳ್ತಾರೆ. ಮಹಾವಿಷ್ಣು ಒಂದು ಮಾತೃಕ ಒಂದು ವಾತ್ಸಲ್ಯದಿಂದ ಎಲ್ಲರಿಗೂ ಸಮವಾಗಿ ಅಮೃತ ಬರಬೇಕು ಅಂತ ಎಲ್ಲರಿಗೂ ಅಮೃತ ಕೊಟ್ಟು ಬರ್ತಾ ಇರಬೇಕಾದ್ರೆ ಈ ಇಬ್ಬರು ಮಕ್ಕಳಿಗೂ ಕೊಡೋದಾಗತ್ತೆ. ಇಬ್ಬರೂ ಕುಡಿದು ಬಿಡ್ತಾರೆ. ಕುಡಿದು ಕೂಡಲೇ ಮಹಾವಿಷ್ಣುವಿಗೆ ಗೊತ್ತಾಗತ್ತೆ. ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ಅಮೃತದ ಶಕ್ತಿ ಏನು ಗೊತ್ತಾ? ಕುಡಿದು ಕೂಡಲೇ ನಿಜರೂಪ ದರ್ಶನ ಆಗತ್ತೆ, ವಿಶೇಷವಾದಂಥ ಮುಖಕ್ಕೆ ಚೈತನ್ಯ ಬರುತ್ತೆ, ಏನಿದೆಯೋ ಆ ಸತ್ಯ ಗೊತ್ತಾಗತ್ತೆ. ಅಮೃತ ಕುಡಿದ ಕೂಡಲೇ ಈ ಮಕ್ಕಳಿಗೆ ಆ ಒಂದು ರಾಕ್ಷಸರ ಒಂದು ಏನು ಅವತಾರದಲ್ಲಿ ಬಂದಿದ್ರು ಆ ಅವತಾರ ಕಳಚಿ ಬಿದ್ದು ಅವರು ರಾಕ್ಷಸರಾಗಿ ಮೆರೀತಾರೆ. ಆಗ ಮಹಾವಿಷ್ಣುವಿಗೆ ಅತಿಯಾದ ಕೋಪ ಬಂದು ತನ್ನ ಸುದರ್ಶನ ಚಕ್ರವನ್ನು ಪ್ರಕಟಣೆ ಮಾಡಿ ಆ ಎರಡು ಮಕ್ಕಳ ಮೇಲೆ ರಭಸವಾಗಿ ಬೀರಿದಾಗ ಒಂದು ಮಗುವಿನ ಶಿರಸ್ಸು ತಲೆ ಸುಟ್ಟೋಗಿ ದೇಹ ಕೆಳಗಡೆ ಬೀಳುತ್ತೆ. ಇನ್ನೊಂದು ಮಗುವಿನ ಒಂದು ದೇಹ ಸಂಪೂರ್ಣವಾಗಿ ಸುಟ್ಟೋಗಿ ತಲೆ ಮಾತ್ರ ಕೆಳಗಡೆ ಬೀಳುತ್ತೆ. ಹಾಗೆ ಒಂದು ಮಗುವಿನ ದೇಹ, ಇನ್ನೊಂದು ಮಗುವಿನ ತಲೆ. ನಂತರ ಮಹಾವಿಷ್ಣುವಿನ ಒಂದು ಕೋಪವನ್ನು ಶಾಂತ ಮಾಡೋದಕ್ಕೆ ಈ ಒಂದು ದೇವತೆಗಳೆಲ್ಲ ಸೇರಿ ವಿಶೇಷವಾದಂಥ ಪ್ರಾರ್ಥನೆ, ಅನುಷ್ಠಾನ, ಆ ಒಂದು ಅಪರಾಧ ಸ್ತೋತ್ರಗಳನ್ನೆಲ್ಲ ಹೇಳಿ ಆ ಒಂದು ಮಹಾವಿಷ್ಣುವಿಗೆ ಶಾಂತಗೊಳಿಸಿ ನಂತರ ಒಂದು ವಿಷಯವನ್ನು ನಾರದ ಮಹಾಮುನಿ ಹೇಳೋದೇನಂತ ಹೇಳಿದ್ರೆ, ಮಹಾ ಪರಮಾತ್ಮನೇ, ಅಮೃತ ಕೊಟ್ಟಿದ್ದಾಗಿದೆ, ಕುಡ್ದಿದ್ದಾಗಿದೆ, ಈಗ ಈ ಥರ ಆಗಿದೆ ಅಂದರೆ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಬೀಳುತ್ತೆ. ಹಾಗಾಗಿ ಆ ರೀತಿಯಾದಂಥ ಒಂದು ಯಾವುದೇ ಒಂದು ಕೆಟ್ಟ ಒಂದು ಇತಿಹಾಸದಲ್ಲಿ ಅಂಶವು ಸೇರೋದು ಬೇಡ ಅಂತ ಹೇಳ್ತಾ ಆ ವಿಷ್ಣುವಿಗೆ ಅವರಿಬ್ಬರನ್ನ ಮತ್ತೆ ಜೀವಂತ ಮಾಡಿ ಅಂತ ಹೇಳಿದಾಗ ಮಹಾವಿಷ್ಣು ಮತ್ತೆ ತನ್ನ ಸುದರ್ಶನ ಚಕ್ರವನ್ನು ಒಂದು ಸರ್ಪ ಹೋಗ್ತಾ ಇರುತ್ತೆ, ಭೂಮಿಯಲ್ಲಿ ಸಂಚಾರ ಆಗ್ತಾ ಇರುತ್ತೆ, ಆ ಸರ್ಪದ ಮೇಲೆ ಬೀರಿದಾಗ ಆ ಸರ್ಪವು ಎರಡು ತುಂಡುಗಳಾಗಿ ಬೀಳುತ್ತೆ. ಆ ಸರ್ಪದ ದೇಹ ಭಾಗ ಒಂದು ಮಗುವಿಗೆ, ಆ ಸರ್ಪದ ತಲೆ ಏನಿದೆ ಅದು ಇನ್ನೊಂದು ಮಗುವಿಗೆ ಹಾಕಿ ರಾಹು ಕೇತು ಅನ್ನುವಂಥ ಹೆಸರನ್ನು ಕೊಟ್ಟು ಮತ್ತೆ ಅವರ ಒಂದು ಏನು ದೈತ್ಯ ಲೋಕ ಇದೆ, ರಾಕ್ಷಸರ ಒಂದು ಸಂತತಿ ಇರತಕ್ಕಂಥ ಲೋಕ, ಭೂಲೋಕಕ್ಕೆ ಕಳಿಸ್ದೆ ತನ್ನಲ್ಲಿಯೇ ಇಟ್ಕೊಂಡು ಅವರಿಗೆ ನವಗ್ರಹದಲ್ಲಿ 8 ಮತ್ತು 9ನೇ ಸ್ಥಾನವನ್ನು ಕೊಟ್ಟು ಶನೈಶ್ಚರ ಸ್ವಾಮಿಯ ಹಿಂದೆ ಮುಂದೆ ಅಕ್ಕಪಕ್ಕದಲ್ಲಿ ಅವ್ರನ್ನ ಇರಿಸಿ, ಆ ರಾಹುವಿನ ಒಂದು ಕೆಲಸ ಏನು ಅಂತ ಹೇಳಿದ್ರೆ, ಬಾಲಗ್ರಹ ಅನ್ನುವಂಥದ್ದೇನಿದೆ ಅದು ಕೇತುವಿನ ಒಂದು ಕೆಲಸ. ರಾಹುವಿನ ಕೆಲಸ ನಾಗದೋಷ, ಸರ್ಪದೋಷ, ಯಾವುದೇ ಕೆಟ್ಟ ದೋಷಗಳಿದ್ರೂ ಪರಿಹಾರ ಮಾಡುವಂಥದ್ದು. ಅದ್ರ ಜೊತೆಗೆ ಚರ್ಮ ವ್ಯಾಧಿಗಳು ಏನೇ ಇದ್ರೂ ಕೂಡ ಅದು ನಿವಾರಣೆ ಮಾಡುವಂಥದ್ದು ರಾಹುವಿನ ಕೆಲಸ. ಕೇತುವಿನ ಕೆಲಸ ಚರ್ಮದ ಮೇಲಿರ್ತಕ್ಕಂಥ ಕೂದಲೇನಿದೆ ಇದೆಲ್ಲ ಏನಾದರೂ ಒಂದು ಸಮಸ್ಯೆಗಳು ಬಂದರೆ ಅದನ್ನು ಪರಿಹಾರ ಮಾಡುವಂಥದ್ದು. ಜೊತೆಗೆ ಬಾಲಗ್ರಹ ಏನಾದರೂ ಸಮಸ್ಯೆಗಳಿದ್ದರೆ ಅದು ಪರಿಹಾರ ಮಾಡೋದು ಕೇತುವಿನ ಕೆಲಸ. ಇದಿಷ್ಟು ನವಗ್ರಹಗಳಾಗುತ್ತೆ. ಈ ನವಗ್ರಹಗಳ ಸೃಷ್ಟಿ ಆದಮೇಲೆ ಮತ್ತೆ ತ್ರಿಮೂರ್ತಿಗಳು ಮಾತಾಡ್ಕೊಳ್ತಾರೆ. ಮನುಷ್ಯರನ್ನ ತಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ನವಗ್ರಹ ಸೃಷ್ಟಿಯಾಯಿತು. ಆದರೆ ನವಗ್ರಹಗಳನ್ನ ಹಾಗೆ ಬಿಡೋದಕ್ಕಾಗಲ್ಲ, ಅವ್ರನ್ನೆಲ್ಲ ನಮ್ಮ ಒಂದು ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಹೇಳಿದಾಗ ಮತ್ತೆ ಪರಮೇಶ್ವರನೇ ಮೃತ್ಯುಂಜಯನಾಗಿ ಕಾಲಭೈರವನಾಗಿ ಆ ಒಂದು ನವಗ್ರಹವನ್ನು ನನ್ನ ಒಂದು ಅಧೀನದಲ್ಲಿ ಇಟ್ಕೊಳ್ತೀನಿ, ಇನ್ಯಾರಿಂದನೂ ಸಾಧ್ಯ ಇಲ್ಲ ಅದು, ಆ ಕೆಲಸವನ್ನು ನಾನೇ ಮಾಡ್ತೀನಿ ಅಂತ ಹೇಳ್ತಾ ಆ ನವಗ್ರಹಗಳನ್ನೆಲ್ಲ ತನ್ನ ಒಂದು ಜೊತೆಗೆ ಇಟ್ಕೊಂಡು ಆ ಮೃತ್ಯುಂಜಯನು ವಿಶೇಷವಾದಂಥ ಒಂದು ಶಕ್ತಿಯನ್ನು ಭೂಮಿ ಮೇಲೆ ಬೀರ್ತಾನೆ. ಎಲ್ಲ ಮನುಷ್ಯರ ಮೇಲೆ ಅಪಮೃತ್ಯುಗಳು, ವಾಹನ ಮೃತ್ಯು, ಜಲಮೃತ್ಯು, 28 ಮೃತ್ಯುಗಳಿದೆ. ಆ ಮೃತ್ಯುಗಳನ್ನೆಲ್ಲ ಪರಿಹಾರ ಮಾಡುವುದೇ ಮಹಾಮೃತ್ಯುಂಜಯನ ಕೆಲಸ. ಈ ಒಂದು ಇತಿಹಾಸವನ್ನು ಈ ನನ್ನ ಮೊದಲನೇ ವಿಡಿಯೋದಲ್ಲಿ ನೀವೆಲ್ಲರೂ ನೋಡಿದ್ದೀರ. ಮುಂದಿನ ಒಂದು ವಿಶೇಷವಾದಂಥ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗೋಣ. ನಮಸ್ಕಾರ.